ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಪಂಜ ಸಮೀಪದ ತೂಂಬಡ್ಕ ಮನೆಯ ಪಂಚವಟಿಯಲ್ಲಿ ಇವತ್ತು ವಿಶೇಷ ದಿನ, Swarna paduka pooje. ಶ್ರೀ ರಾಮಚಂದ್ರಾಪುರ ಮಠ ಹೊಸನಗರ ಇದರ ಪಾದುಕೆಗಳು ಇವತ್ತು ಇಲ್ಲಿಗೆ ಬರಲಿದೆ.
ಗುರುದೇವ ವಂದಿಪೆ ವಿನಯತಿ ರಾಘವೇಂದ್ರ ಯತೀಂದ್ರ ಕರ ಕಂಜಾತ ಜಾತ ವಿಶಾರದ ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯತಿ.
ಅದಕ್ಕಾಗಿ ಬರದಿಂದ ತಯಾರಿ ನಡೆಯುತ್ತಿದೆ.
ಕರುಣೆ
ಸುಂದರವಾಗಿ ಅಲಂಕೃತಗೊಂಡಿದೆ. ಬಂಧು ಮಿತ್ರರು ಸೇರಿದ್ದಾರೆ.
ಕರುಣೆ ಕಾವಿಯನುಟ್ಟಿತೆ ವಾತ್ಸಲ್ಯ ದಂಡವ ಹಿಡಿತೆ ಕರುಣೆ ಕಾವಿಯನುಟ್ಟಿತೆ ಸ್ಫುರಣೆ ಪಾದುಕೆ ಧರಿಸಿತೆ ವಿಪುರಣೆ ಪಾದುಕೆ ಧರಿಸಿತೆ ಕೌಶಲ್ಯ ಮಠ ನೆಲೆಸಿತೆ ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯತಿ. ಸ್ಫುರಣೆ ಪಾದುಕೆ ಧರಿಸಿತೆ ವಿಪುರಣೆ ಪಾದುಕೆ ಧರಿಸಿತೆ ಕೌಶಲ್ಯ ಮಠ ನೆಲೆಸಿತೆ ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯತಿ.
ಈ ಬಂಧು ಮಿತ್ರರ ಸಮ್ಮಿಲನ ಸ್ವರ್ಣ ಪಾದುಕಾ ಪೂಜೆಗಾಗಿ ಮಧ್ಯಾಹ್ನ 3 ಗಂಟೆಗೆ ಈಗ ಸ್ವರ್ಣ ಪಾದುಕೆ ಈ ಮನೆಗೆ ಬರಲಿದೆ. ಸಂಭ್ರಮದ ಬರುವಿಕೆಗಾಗಿ ಕಾಯುತ್ತಿದ್ದಾರೆ. ಕಲಶ ಹಿಡಿದ ಹೆಂಗಳೆಯರು ಕಾಯುತ್ತಿದ್ದಾರೆ. ಅವಿಚ್ಛಿನ್ನ ಪರಂಪರೆ ಇರುವಂತಹ ಈ ಗೋಕರ್ಣ ಮಂಡಲಾಧೀಶ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮೀಜಿಯವರು ಪ್ರಸ್ತುತ ಪೀಠಾಧೀಶರಾಗಿದ್ದುಕೊಂಡು 36 ಯತಿವರ್ಯರ ಪರಂಪರೆ ಇದು. ನಮ್ಮ ಮಠ, ನಮ್ಮ ಹೆಮ್ಮೆ.
ಲಕ್ಷಣಂ ಪರಮಂ ಪದಂ ನಿತ್ಯಂ ವಿಶ್ವನ್ನಾರಾಯಣಗಂ ಹರಿಂ ತದ್ವಿಶ್ವಮುಪಜೀವತೆ ಪತಿಂ ವಿಶ್ವಸ್ಯಾತ್ಮೇಶ್ವರಗಂ ಶಾಶ್ವತಗಂ ಶಿವಮಚ್ಯುತಂ ಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮ ನಾರಾಯಣ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣ ಪರಃ ನಾರಾಯಣ ಪರೋ ಧ್ಯಾತ ಧ್ಯಾನಂ ನಾರಾಯಣ ಪರಃ. ಯಚ್ಚ ಕಿಂಚಿತ್ ಜಗತ್ಸರ್ವಂ ದೃಶ್ಯತೆ ಶ್ರೂಯತೆ ವಾ ತದ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅನಂತಮವ್ಯಯಂ ಸಮುದ್ರೇಂತಂ ವಿಶ್ವಶಂಭುವಂ ತತ್ಕೋಶಪ್ರತೀಕಾಶಕಂ ಹೃದಯಂ ಚಾಪ್ಯಧೋಮುಖಂ ತಸ್ಯಾಂತೆ ನಾಭ್ಯಾಮುಪರಿತಿಷ್ಠತಿ ಜಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಹತ್. ಶಿಲಾಭಿಸ್ಥುಲಂ ರತ್ನಾಕೋಶಸನ್ನಿಭಂ ತಸ್ಯಾಂತೆ ಸುಶಿರಗುಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ. ವಿಶ್ವತೋಮುಖ.
ಗುರು ಪರಂಪರೆಯ ಸ್ವರ್ಣ ಪಾದುಕೆಗಳು ಮನೆಯೊಳಗೆ ಬರುವಂತಹ ಅಪೂರ್ವ ಕ್ಷಣ.
ವಿಶ್ವಾಖ್ಯಾಮದೇವೋ ಅತಿದುರಿತಾಶ್ಚಗ್ನಿಃ.
ಸಂಯಮೀಂದ್ರ ಮೂರ್ಧಾರೂಢ ಗರುಡಾರೂಢ ಭಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಕಮಲಾಸನಾದಿ ಸುರಮುನಿವರ ಪೂಜಿತ ಶ್ರೀಮದ್ ರಾಮಚಂದ್ರ ಚಂದ್ರಮೌಳೀಶ್ವರಾರಾಧಕ ಶರಣಜನ ಮಂದಾರ ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಆಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೇಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಾನಮಾರ್ಥೀಯತೀನಾಂ ಬ್ರಹ್ಮಾ ಭವತಿ ಸಾರಥಿ ಯೋ ವೇದಾದೋ
ಜೈ. ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಸ ಮಹೇಶ್ವರಃ.
ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಯೇನ ಮೇ ಸುಫಲಾವಾಪ್ತಿರ್ಭವೇತ್
ಸ್ಥಾಪಿತಂ ಪುರತತ್ವವಾ ಜನ್ಮನಿ ಜನ್ಮನಿ.
ನಮಸ್ಕಾರ.
ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯದಿ. ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯದಿ. ರಾಘವೇಂದ್ರ ಯತೀಂದ್ರ ಕರ ಕಂಜಾತ ಜಾತ ವಿಶಾರದ ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯದಿ.
ಕರುಣೆ ಕಾವಿಯ ನುಟ್ಟಿತೆ, ಕರುಣೆ ಕಾವಿಯ ನುಟ್ಟಿತೆ, ವಾತ್ಸಲ್ಯ ದಂಡವ ಹಿಡಿಯಿತೆ. ಕರುಣೆ ಕಾವಿಯ ನುಟ್ಟಿತೆ, ವಾತ್ಸಲ್ಯ ದಂಡವ ಹಿಡಿಯಿತೆ, ಸ್ಫುರಣೆ ಪಾದುಕೆ ಧರಿಸಿತೆ, ವಿಸ್ಫುರಣೆ ಪಾದುಕೆ ಧರಿಸಿತೆ, ಕೌಶಲ್ಯ ಮಠದೊಳು ನೆಲೆಸಿತೆ.
ಗುರವೇ ರಘುನಾಥಾಯ ನಮಃ. ರಾಮಚಂದ್ರಾಯ ಗುರವೇ ಭಾರತೀಯ ಸರ್ವೋತ್ತಮಾಯ ದೇವಾಯ ಭಾರತೀ ಇಮ್ಮಡಿ ಪ್ರೌಢದೇವಾಯ ಶ್ರೀರಘುತ್ತಮೂರ್ತೆ ರಾಘವೇಶ್ವರ ದೇವಾಯ ಗುರವೇ ನಮೋ ನಮಃ. ಇಮ್ಮಡಿ ಪ್ರೌಢದೇವಾಯ ರಾಘವೇಶ್ವರ ಮೂರ್ತೆ ತಸ್ಯೈಷ್ಟಾಯ ದೇವಾಯ ರಾಮಚಂದ್ರಾಯ ನಮಃ. ತಸ್ಯೈಷ್ಟಾಯ ಗುರವೇ ರಾಘವೇಂದ್ರಾಯ ನಮಃ. ಸರ್ವಶಾಸ್ತ್ರ ಪ್ರಬೋಧಾಯ ರಾಘವೇಶ್ವರ ಮೂರ್ತೆ ರಾಮಚಂದ್ರಾಯ ದೇವಾಯ ಗುರವೇ ನಮೋ ನಮಃ. ತಪಸ್ವಿನೇ ಬ್ರಹ್ಮವಿದೇ ನಿಗಮಾಗಮಬೋಧಿನೇ ಗುರವೇ ರಾಘವೇಂದ್ರಾಯ ಭಾರತೀಯತಯ ನಮಃ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಓಂ ಶಂಕರಾಚಾರ್ಯ ಭಗವತ್ಪಾದಾಯ ನಮಃ. ಕಾಯಿನ ಮತ್ತೆ ತುಳಸಿ ಹಾಕೋದು ಸ್ವಲ್ಪ ಮಣೆ ಸೇತುವೆ ಮೇಲೆ ಮೇಲೆ ಹಾಕೋದು. ಓಂ ವೈದಿಕ ಧರ್ಮ ಪ್ರತಿಷ್ಠಾಪಕಾಯ ನಮಃ. ಶ್ರೀಮತೆ ನಮಃ. ಕೈಲಾಸಾದವತೀರ್ಣಾಯ ನಮಃ. ಓಂ ರೂಪಾಂತರಿತ ವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೇ ನಮಃ. ಓಂ ಶಿಷ್ಯೋದ್ಧಾರಕಾಯ ನಮಃ. ಓಂ ಸರ್ವತಂತ್ರ ಸ್ವತಂತ್ರಾಯ ನಮಃ. ಓಂ ಷಣ್ಮತಸ್ಥಾಪನಾಚಾರ್ಯಾಯ ನಮಃ. ಓಂ ವೇದಮಾರ್ಗ ಪ್ರದರ್ಶಕಾಯ ನಮಃ. ಓಂ ವೇದಾಂತ ತತ್ವಜ್ಞಾಯ ನಮಃ. ಓಂ ದುರ್ವಾದಿಧ್ವಾಂತರವೇ ನಮಃ. ಓಂ ಭಾಷಾವಿಶಾರದಾಯ ನಮಃ. ಸಮಯವಧರಾಯ ನಮಃ. ಓಂ ವಿದಿತ ವೇದಾಂಸಾರಾಯ ನಮಃ. ಓಂ ಶರೀರಾಯ ನಮಃ. ಓಂ ಶುಭಶಾಂತಾಯ ನಮಃ. ಓಂ ಪಾಶುಪತಮತ ನಿರಾಸಕಾಯ ನಮಃ. ಓಂ ಪ್ರಪನ್ನಾರ್ಥಿ
ಅವಳೆಂಗಳ ಮನೆಯವರೇ.
ಮನವ ನೀಡೋ
ನಿನ್ನ ನಾಮ ನೆನೆಯುವುದಕ್ಕೆ ಎನಗೆ ಮನವ ನೀಡೋ.
ನಿನ್ನ ನಾಮ ನೆನೆಯುವುದಕ್ಕೆ ರಾಮ ಎನ್ನ ಕಾಯೋ.
ನಾನಿನ್ನ ನಂಬಿದೆ ರಾಮ ಎನ್ನ ಕಾಯೋ.
ನಂಬಿದೆನೋ ರಾಮ ಎನ್ನ ಕಾಯೋ. ನಾನಿನ್ನ ನಂಬಿದೆನೋ.
ದೀಪಂ ದರ್ಶಯಾಮಿ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಸತ್ಯಂ ತತ್ವೇನ ವಿರಿಂಚಾಮಿ. ಅನ್ನಮೇವ ಲಕ್ಷ್ಮೀರನ್ನಮೇವ ಜನಾರ್ದನ ಅನ್ನಂ ಪರ್ವತರೂಪೇಣ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಪುರತಸ್ಥಾಪಿತ ನಾಳಿಕೇರ ಖಂಡಾರಂಭ ಪಕ್ವ ನಾನಾವಿಧ ಪರೋಪಹಾರ ನೈವೇದ್ಯಂ ವಿಸರ್ಜಯಾಮಿ. ತೃಪ್ತಿರಸ್ತು. ಹಸ್ತಪ್ರಕ್ಷಾಳನ ಸಮರ್ಪಯಾಮಿ. ಮುಖಪ್ರಕ್ಷಾಳನ ಸಮರ್ಪಯಾಮಿ. ಗಂಡೋಷಂ ಸಮರ್ಪಯಾಮಿ. ತಾಂಬೂಲಂ ನಿತ್ಯಮಹಂ ನಮಾಮಿ. ಓಂ ನ ಬ್ರಹ್ಮಣಾನ ಪ್ರಜಯಾತನೇನ ತ್ಯಾಗೇನೈಕೆ ಅಮೃತತ್ವಮಾಶಃ ಪರೇಣ ಮನ್ಯೇತ ಗುಹಾಯಾಂ ವಿಭ್ರಾಜತೆ ಪದ್ಯತಯೋ
ಬಿಡಿ ಮುಗಿದ್ದು ಕೂಡ ಕೀಟದಲ್ಲಿ.
ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾದ್ಯಯ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯन्ते. ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮರ್ಭವತಿ ಸರ್ವಸ್ಯಾಪ್ತ್ಯೈ ಸಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ.
ಮಾಯಾಮಾರ್ಗವಿದೂರಾಯ ಶ್ರೀವಿದ್ಯಾದಾಯಕಾಯ ಚ ಮೋಕ್ಷವಿದ್ಯಾಪ್ರಪೂರ್ಣಾಯ ಮಂತ್ರಪುಷ್ಪಂ ನಿವೇದಯೇ. ಓಂ ಸ್ವಸ್ತಿ. ಸಮರ್ಪಯೇ. ಓಂ ಶ್ರೀ ಗುರುಭ್ಯೋ ನಮಃ. ಓಂ.
ಬಾರದೆ ದಾಸನ ಮೇಲೆ, ಇನ್ನು ದಯ ಬಾರದೆ ದಾಸನ ಮೇಲೆ. ಪನ್ನಗ ಶಯನ ಶ್ರೀ ಪರಮ ಪುರುಷ ಹರಿಯೇ, ಇನ್ನು ದಯ ಬಾರದೆ ದಾಸನ ಮೇಲೆ. ಪನ್ನಗ ಶಯನ ಶ್ರೀ ಪರಮ ಪುರುಷ ಹರಿಯೇ, ಇನ್ನು ದಯ ಬಾರದೆ ದಾಸನ ಮೇಲೆ.
ಸ್ಫುರಣೆ ಪಾದುಕೆ ವಿಪುರಣೆ ಪಾದುಕೆ ಧರಿಸಿತೆ ಕೌಶಲ್ಯ ಮಠದೊಳು ನೆಲೆಸಿತೆ ರಾಘವೇಶ್ವರ ಭಾರತಿ ಗುರುದೇವ ವಂದಿಪೆ ವಿನಯತಿ.
ಅಷ್ಟಾವಧಾನ ಸೇವೆಯೊಂದಿಗೆ ಪೂರ್ಣಗೊಂಡ ಈ ಪಾದಪೂಜೆ ಈಗ ಪಲ್ಲಕ್ಕಿ ಸೇವೆಗೆ ರೆಡಿಯಾಗಿದೆ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಶಂಕರಾಚಾರ್ಯ ಶ್ರೀ ರಾಘವೇಂದ್ರ ಭಾರತಿ ಸ್ವಾಮಿ ಮಹಾರಾಜ ಕಿ ವಿಧಿತಾಖಿಲ ಶಾಸ್ತ್ರ ಸುಧಾ ಜಲಧೆ ಮಹಿತೋಪಕೃತಿದಾರ್ಥನಿಧೆ ಹೃದಯೇ ಕಲಯೇ ವಿಮಲಂ ಚರಣಂ ಭವಶಂಕರ ದೇಶಿಕ ಮೇ ಶರಣಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಮಯೋಗೀಂದ್ರ ಭಾರತಿ ಸ್ವಾಮಿ ಮಹಾರಾಜ ಕಿ ಕರುಣಾವರುಣಾಲಯ ಪಾಲಯ ಮಾಂ ಭವಸಾಗರ ದುಃಖ ವಿದೂರಹೃದಂ ರಚಿತಾಖಿಲ ದರ್ಶನ ತತ್ವಮಿದಂ ಭವಶಂಕರ ದೇಶಿಕ ಮೇ ಶರಣಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ನರಸಿಂಹ ಭಾರತಿ ಸ್ವಾಮಿ ಮಹಾರಾಜ ಕಿ ಪಲ್ಲಕ್ಕಿಯನ್ನು ತಗೊಳ್ಳಿಕ್ಕೆ ಯಾರಾದ್ರು ಬಾಕಿ ಇದ್ರೆ ಪಲ್ಲಕ್ಕಿ ಸನಿ ಹೋಗಿ ದೂರ ಹೋದಾಗ. ಕಲಯೇಶ್ವರ ಭವಶಂಕರ ದೇಶಿಕಮೇ ಭವಮೇವ ಭವಾನಿತಿ ಮೇ ನಿತರಾ ಸಮಜಾಯತ ಚೇತಸಿ ಕೌತುಕಿತ ಮಮ ವಾಲಯ ಮೋಹ ಮಹಾಜಲಧಿಂ ಭವಶಂಕರ ದೇಶಿಕ ಮೇ ಶರಣಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಮಭದ್ರ ಭಾರತಿ ಸ್ವಾಮಿ ಮಹಾರಾಜ ಕಿ. ಸುಕೃತೆ ವಿಕೃತೆ ಬಹುಧಾ ಭವತೋ ಭವಿತಾ ಸಮದರ್ಶನಲಾಲ್ ಶರಣಂ.
ಅತ್ಯಂತ ಸಂಭ್ರಮದಿಂದ ಕೂಡಿದಂತಹ ಈ ಪಲ್ಲಕ್ಕಿ ಉತ್ಸವದೊಂದಿಗೆ ಈ ಸ್ವರ್ಣ ಪಾದುಕಾ ಪೂಜೆಯ ಮುಕ್ತಾಯಗೊಂಡಿತು. ಇದು ನಡೆಸಿಕೊಟ್ಟವರ, ಅಲ್ಲಿ ಇದ್ದವರ ಎಲ್ಲರ ಮನಸ್ಸಂತೋಷಗೊಂಡು ಒಂದು ಸಾರ್ಥಕ್ಯದ ಭಾವವನ್ನು ತಂದುಕೊಟ್ಟಿತು.
ಪಾದುಕೆ ಇದೀಗ ದೇವರ ಮನೆಗೆ ಹೋಗ್ತದೆ. ಮನೆಯವರೆಲ್ಲ ದೇವರ ಗುರುವಂದನೆಗಾಗಿ ಹೋಗ್ಬೇಕು ಮನೆಯವರೆಲ್ಲ.
ಭದ್ರಂ ಕರ್ಣೇಭಿಃ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುನೋಭಿಃ ಹೇಮ ದೇವಹಿತಂ ಯದಾಯುಃ. ದರ್ಶಿತಸ್ವಾತ್ಮಸುಖಾವಬೋಧೇ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತಿ.
ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ಆರಾಧಿಕ ಪ್ರಿಯ ಸರ್ವವಾದ ಸೇವ ಆರಾಧಿಕ ಸೇವಾವತಾರಯ.
ಶಂಕಾಚಾರ್ಯ
ಓಂ ಸ್ವಸ್ತಿ.
ಇಂತಹ ಒಂದು ಸ್ವರ್ಣ ಪಾದುಕಾ ಪೂಜೆಯ ಅವಕಾಶವನ್ನು ನಡೆಸಿಕೊಡಲು ನಮಗೆ ಒದಗಿಸಿಕೊಟ್ಟಂತಹ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರಿಗೆ ಒಡಮಡುತ್ತಾ, ಈ ಸುಸಂದರ್ಭದಲ್ಲಿ ನಾವಿದ್ದು ನಮಗೆ ಒಂದು ಸಾರ್ಥಕ್ಯದ ಭಾವವನ್ನು ಹೊಂದಲು ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯವೇ ಸರಿ. ಶ್ರೀ ಮಠದ ಎಲ್ಲ ಗುರು ಪರಂಪರೆಯ ಪ್ರತಿನಿಧಿಯಾಗಿ ಬರುವಂತಹ ಈ ಸ್ವರ್ಣ ಪಾದುಕಾ ಸೇವೆಯು ಈಗ ನಮ್ಮ ಮಠದ ಭಕ್ತವೃಂದದ ಮನೆ ಮನೆಯಲ್ಲಿ ಸಂಚಾರ ಮಾಡುತ್ತಿದೆ.
ಶ್ರೀ ಸಂಸ್ಥಾನದವರ ಮಹತ್ ಸಂಕಲ್ಪದಂತೆ ಅವಿಚ್ಛಿನ್ನ ಗುರುಪರಂಪರೆಯ ಎಲ್ಲ ಯತೀಶ್ವರರ ಸಾನ್ನಿಧ್ಯವನ್ನು ಹೊತ್ತು ಬಂದಿರತಕ್ಕಂಥ ಸ್ವರ್ಣಪಾದುಕೆಯ ಅಡಿದಾವರಿಗಳಿಗೆ ವಂದಿಸಿ ಕರ್ತವ್ಯವಾಗಿ ಒಂದೆರಡು ಮಾತುಗಳನ್ನು ಆಡಬಯಸ್ತೇನೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಈ ಸಂದರ್ಭದ ವಿಡಿಯೋವನ್ನು ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.